ಯಕ್ಷಪ್ರಶ್ನೆ. ಇಂಚರ ಕಾಲೇಜು ಒಂದರ ಅತಿಥಿ ಉಪನ್ಯಾಸಕಿ, ಭ್ರಮರ್ ಅಲ್ಲಿನ ಶಾಶ್ವತ ಉಪನ್ಯಾಸಕ. ಇಂಚರ ಮನೆಯಲ್ಲಿ ಕಡುಬಡತನ. ಇವಳ ನಂತರ ಎರಡು ಹೆಣ್ಣು ಮಕ್ಕಳು. ತನ್ನ ತಂಗಿಯರನ್ನು ತನ್ನ ಸಂಪಾದನೆಯಲ್ಲಿಯೇ ಓದಿಸುತ್ತಿದ್ದಳು. ತಾಯಿಗೆ ಆಗಾಗ ಕೈ ಕೊಡುತ್ತಿದ್ದ ಆರೋಗ್ಯ, ತಂದೆಯ ಮುಖ ಕಾಣದ ಮಕ್ಕಳು. ಅವನು ಇವರ ಬಾಲ್ಯದಲ್ಲಿಯೇ ಇಹಲೋಕ ತ್ಯಜಿಸಿದ್ದನು. ಹಿರಿಯವಳಾದ ಇಂಚರಾಳಿಗೆ ಮದುವೆ ಮಾಡಬೇಕೆಂದರೆ ಮುಂದಿನ ಮನೆ ಜವಾಬ್ದಾರಿ ಹೊರುವವರು ಯಾರು ಎನ್ನುವ ಪ್ರಶ್ನೆ. ಅದು ಬಂದ ಒಂದೆರಡು ಸಂಬಂಧ ಗಂಡು ದಿಕ್ಕಿಲ್ಲದ ಮನೆ ಎಂದೂ, ಮದುವೆ ಆದ ಮೇಲೆ ದುಡಿಯುವ ಹಾಗಿಲ್ಲ ಎಂದೂ, ದುಡಿದರೂ ತವರು ಮನೆಗೆ ಹಣ ನೀಡುವಂತಿಲ್ಲ ಎಂದೂ ನಿರ್ಬಂಧ ಹಾಕುತ್ತಿದ್ದರು. ಅದಕ್ಕಾಗಿ ಇನ್ನೂ ಮದುವೆ ಆಗಿಲ್ಲ. ವಯಸ್ಸು ಅದರ ಪಾಡಿಗೆ ಅದು ಏರುತ್ತಿತ್ತು. ಇತ್ತ ಭ್ರಮರನದ್ದು ಇನ್ನೊಂದು ಸಮಸ್ಯೆ. ಅವನು ಮೈಥಿಲಿಯನ್ನು ಇಷ್ಟಪಟ್ಟು ಮದುವೆಯಾಗಿದ್ದ. ಅನ್ಯಜಾತಿ ಎಂಬ ಕಾರಣಕ್ಕೆ ಇಬ್ಬರ ಮನೆಯವರು ಹತ್ತಿರ ಸೇರಿಸಿಕೊಂಡಿರಲಿಲ್ಲ. ಬೇರೆ ಮನೆ ಮಾಡಿದ್ದ ಅವರಿಗೆ ವರ್ಷದ ಒಳಗೆ ನಿಹಾರ್ನ ಆಗಮನವಾಗಿತ್ತು. ಬಹಳ ಕಷ್ಟದ ಹೆರಿಗೆಯಾದ್ದರಿಂದ ತಾಯಿ ಉಳಿಯಲು ಸಾಧ್ಯವಾಗಿರಲಿಲ್ಲ. ಚಿಕ್ಕ ಮಗುವನ್ನು ಆಯ ಕೈಯಲ್ಲಿ ಸಾಕಿಸುತ್ತಿದ್ದ. ಬೇರೆ ಮದುವೆಯಾದರೆ ಮಗನಿಗೆ ತಾಯಿ ಪ್ರೀತಿ ಸಿಗುವುದೋ ಅಥವಾ ಬಂದವಳು ಮಲತಾಯಿಯಾಗಿಯೇ ಇರುವಳೋ ಎಂಬ ಚಿಂತೆ. ಇದೆಲ್ಲದರ ನಡುವೆ ಇಂಚರನಿಗೆ ಭ್ರಮರನ ಮೇಲೆ ಪ್ರೀತಿ ಹುಟ್ಟಲಾರಂಭಿಸಿತು. ಅವನ ಮೊದಲ ಮದುವೆಯ ಬಗ್ಗೆ ತಿಳಿಯದ ಇಂಚರ ಅದೊಂದು ದಿನ ತನ್ನ ಪ್ರೀತಿಯ ನಿವೇದನೆ ಮಾಡುವುದರಲ್ಲಿದ್ದಳು. ಆದರೆ ಸಹೋದ್ಯೋಗಿಯೊಬ್ಬರು ಭ್ರಮರ್ ಸರ್ನ ಮಗು ನೋಡಿಕೊಳ್ಳಲು ಯಾರಾದರೊಬ್ಬರು ಆಯಾ ಬೇಕಂತೆ, ನಿಮಗೆ ಯಾರಾದರೂ ಪರಿಚಯದವರು ಇದ್ದಾರಾ ಎಂದು ಕೇಳಿದರು. ಅಂದರೆ ಭ್ರಮರ್ ಸರ್ಗೆ ಮದುವೆ ಆಗಿದೆಯಾ? ಅಲ್ಲಿಗೆ ಈ ಪ್ರೀತಿ ಅಸಾಧ್ಯ ಎಂದು ಸುಮ್ಮನಿದ್ದಳು. ಮುಂದೆ ಮದುವೆ ಬ್ರೋಕರ್ ಒಂದು ಸಂಬಂಧವಿದೆ ನಿಮ್ಮ ಮಗಳಿಗೆ ಎಂದು ಹೇಳಿ ಹುಡುಗನನ್ನು ಇಂಚರ್ನ ಮನೆ ಬಾಗಿಲಿಗೆ ಕರೆತಂದಿದ್ದರು. ಈಗ ಹುಡುಗನ ಸ್ಥಾನದಲ್ಲಿ ಭ್ರಮರ್ ಇದ್ದನು. ಇಂಚರ್ನ ಮನೆ ಎಂದು ತಿಳಿಯದ ಭ್ರಮರ್ ಇದ್ದ ವಿಷಯ ತಿಳಿಸಿ ಮದುವೆ ಆಗುವುದರಲ್ಲಿದ್ದ. ಆದರೆ ಇಂಚರನನ್ನು ನೋಡಿ ಮಾತೆ ಹೊರಡದಾಗಿತ್ತು. ಈ ಮದುವೆ ಅಸಾಧ್ಯ ಎಂದೇ ತಿಳಿದು ಹೊರಡುವಾಗ ಇಂಚರನೇ ಸರ್ ಒಂದು ನಿಮಿಷ ಎನ್ನುತ್ತಾ ಅವನೊಂದಿಗೆ ಮನಸ್ಸು ಬಿಚ್ಚಿ ಮಾತನಾಡಬೇಕೆಂಬ ತನ್ನ ಬಹುದಿನದ ಆಸೆ ಈಡೇರಿಸಿಕೊಳ್ಳುವುದರಲ್ಲಿದ್ದಳು. ತನಗೆ ಮದುವೆಯಾದ ವಿಷಯ, ಹೆಂಡತಿಯ ಮರಣ, ನಿಹಾರ್ನಿಗೆ ತಾಯಿ ಪ್ರೀತಿ ಸಿಗದ ವಿಷಯ ಭ್ರಮರ್ ತಿಳಿಸಿದನು. ತನ್ನ ಮನೆಯ ಪರಿಸ್ಥಿತಿ, ಮದುವೆಯಾದ ಮೇಲೂ ತನಗಿರುವ ಜವಾಬ್ದಾರಿ, ತಾಯಿಯ ಆರೋಗ್ಯದ ಬಗ್ಗೆ ಇಂಚರ ತಿಳಿಸಿದಳು. ಪರಸ್ಪರ ಒಪ್ಪಿಗೆಯ ಮೂಲಕ ಅಂತೂ ಇಬ್ಬರ ಮದುವೆ ಆದರು.
ಎಲ್ಲವೂ ಚೆನ್ನಾಗೇ ಇತ್ತು. ಇಂಚರ ತನ್ನ ಸಂಪೂರ್ಣ ತಾಯಿ ಪ್ರೀತಿಯನ್ನು ನಿಹಾರ್ನಿಗೆ ನೀಡುತ್ತಿದ್ದಳು. ಭ್ರಮರ್ ಮತ್ತು ಇಂಚರ ಒಂದಾಗಿದ್ದರು. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಯಾವುದೋ ದಾಖಲೆಯ ಪತ್ರದಲ್ಲಿದ್ದ ಭ್ರಮರ್ನ ಜನ್ಮ ದಿನಾಂಕ ನೋಡಿದವಳಿಗೆ ಶಾಕ್ ಆಗಿತ್ತು. ಅಂದರೆ ಭ್ರಮರ್ ತನಗಿಂತ ಎರಡು ವರ್ಷ ಚಿಕ್ಕವನು? ಓ ಎಂದು ಹತಾಶಳಾಗಿ ಕುಳಿತಿದ್ದಳು. ಇದರ ಬಗ್ಗೆ ತಿಳಿದ ಭ್ರಮರನು ಈ ವಿಷಯ ತನಗೆ ಮೊದಲೇ ತಿಳಿದಿತ್ತು. ತನ್ನ ಪರಿಸ್ಥಿತಿ ನೋಡಿ ಯಾರೇ ಮದುವೆ ಆದರೂ ಇಷ್ಟು ಒಳ್ಳೆಯ ತಾಯಿ ನಿಹಾರ್ನಿಗೆ ಸಿಗುತ್ತಿರಲಿಲ್ಲ. ಆದರೆ ನಿನಗೆ ಒಬ್ಬ ಹುಡುಗ ಖಂಡಿತ ಸಿಗುತ್ತಿದ್ದನು. ಆದರೆ ಅವನು ನಿಮ್ಮ ಮನೆಯ ಮಗ ಆಗುವುದು ಸಂದೇಹವಾಗಿತ್ತು. ಮನೆಯ ಪರಿಸ್ಥಿತಿಯಿಂದಾಗಿ ನನ್ನ ನಿನ್ನ ಮನಸ್ಸು ಒಂದಾಯಿತು. ಇನ್ನು ಈ ವಯಸ್ಸು ನೆಪ ಮಾತ್ರ ಎಂದನು. ತನ್ನ ಮನೆ ನನ್ನ ಮಗನ ಮನ ಬೆಳಗಿದ ದೇವತೆ ನೀನು ಎಂದು ಅವಳ ಹಣೆಗೊಂದು ಮುತ್ತು ನೀಡಿದನು. ಈಗಲೂ ಇಂಚರ್ನಿಗೆ ಯಾರು ಯಾರ ಮನೆ ಬೆಳಗಿದರು ಎನ್ನುವುದು ಯಕ್ಷಪ್ರಶ್ನೆಯಾಗಿಯೇ ಉಳಿದಿದೆ. ನಿಮ್ಮವಳೆ ಹನಿ.